ಹಾಗಾಗಿ ಇಲ್ಲಿ ಇವತ್ತು ಈ ಸುದಿನ ನಮ್ಮ ಶ್ರೀಮತಿ ಶಶಿಧರ್, ರೂಪಾ ಶಶಿಧರ್ ಮೇಡಮ್ ಅವರು ಗುದ್ಲಿ ಪೂಜೆ ಮಾಡಿ ಒಂದು ಶುಭ ಸಂದರ್ಭದಲ್ಲಿ ಶುಭ ಹಾರೈಸಿದ್ದಾರೆ. ಮೇಡಮ್ ಅವರಿಗೆ ಧನ್ಯವಾದಗಳು. ಹಾಗೆ ನಮ್ಮ ಈ ಜಾಗವನ್ನು ನಮ್ಮ RDPR ಇಲಾಖೆಯವರು ಕೊಟ್ಟಿದ್ದಾರೆ. ಅವರಿಗೂ ನಮ್ಮ ಇಲಾಖೆ, ಪಶುಪಾಲನಾ ಇಲಾಖೆಯಿಂದ ಅವರಿಗೆ ವಂದನೆಗಳು ಅರ್ಪಿಸ್ತೇನೆ. ಮತ್ತು ಈ ಸ್ಥಳದ ಕಟ್ಟಡವನ್ನು ನಿರ್ಮಾಣ ಮಾಡ್ತಕ್ಕಂಥ ನಮ್ಮ ಕಾಂಟ್ರಾಕ್ಟರ್ಗೂ ಶುಭ ಹಾರೈಸಿ, ಕಟ್ಟಡವನ್ನು ಸುಸ್ಥಿತಿಯಲ್ಲಿ ನಿರ್ವಹಿಸಲಿ ಅಂತ ಹೇಳಿ ಅವರಿಗೂ ಒಂದು ಶುಭ ಹಾರೈಸ್ತೀನಿ. ಹಾಗೂ ಈ ಉಪಯೋಗವನ್ನು ನಮ್ಮ KGF ತಾಲೂಕಿನ ಎಲ್ಲ ಪಶುಪಾಲಕರು ಹಾಗೂ ಇತರೆ ಇಲಾಖೆಯವರು ಉಪಯೋಗವನ್ನು ಪಡಿಸ್ಕೊಳ್ಬೇಕು ಅಂತ ಹೇಳಿ. 1,69,000. ಬ್ರಾಂಚ್.
ಎಷ್ಟು ಪೀರಿಯಡಲ್ಲಿ ನೀವು? 4 ತಿಂಗಳು.
6ರಿಂದ 7 ತಿಂಗಳು ಬೇಕಾಗುತ್ತೆ.
ಎಲ್ಲೋ ಕಡೆ ಹೋಗಿದಪ್ಪ.
ಜಾತಾಕಪ್ಪ ಮೊದ್ಲು ಕೈ ಇಟ್ಕೊಂತಾರ ಹಂಗೆ. ಮೂರು ಸರಿ ಹಾಕು.
ಹಿರಣ್ಯಹರಣಾಂ ಹರಿಣೀಂ ಸುವರ್ಣರಸಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮವಾವಹ ತಾಮಹಾವಹ ಜಾತವೇದೋ ಲಕ್ಷ್ಮೀಂ ಅನಪಗಾಮಿನೀಂ ಯಸ್ಯಾಂ ಹಿರಣ್ಯಂ ವಿಂದೇಯಂ ಕಾಮಶ್ವಂ ಪುರುಷಾಮಹಂ ರಥಮಧ್ಯಾಮಸ್ವಿನಾಥ ಪ್ರಬೋಧಿನೀಂ ಶ್ರಿಯಂ ದೇವೀಮುಪಹ್ವಯೇ ಶ್ರೀಮಾನ್ ಆನ್ಸ್ಮೋಸ್ಮಿತಾಂ ಹಿರಣ್ಯಪ್ರಾಕಾರಾಂ ಆಢ್ಯಾಂ ಜ್ವಲಂತೀಂ ತೃಪ್ತಾಂ ಪದ್ಮೇಶಿತಾಂ ಪದ್ಮವರ್ಣಾಂ ತಾಮಿಹೋಪಹ್ವಯೇ ಶ್ರಿಯಂ. ಮನಸಃ ಕಾಮಕಾಮಕೋಟಿಂ ಆಯುಷತ್ಯಮಧೀಮಹಿ. ಪಶೂನಾಂ ರೂಪಮನ್ಯಸ್ಯ ಶ್ರೀಯಶತಾಮಶಃ. ಪಶೂನಾಂ ರೂಪಮನ್ಯಸ್ಯ ಶ್ರೀಯಶತಾಮಶಃ. ಗರ್ಭಿಣೇನ ಪ್ರಜಾಭೂತಾ ಮಹಿ ಸಂಭವ ಕರ್ದಮಾನ್. ಆಪಸ್ಸೃಜಂತ ಸಿಗ್ಧಾನಿ ಚಿಕ್ಲೇತು ವಸತು ಮೇ ಗೃಹೇ. ಇತ ದೇವೀ ಮಾತರಂ ಪದ್ಮಮಾಲಿನೀಂ ಆರ್ದ್ರಾಂ. ಓಂ ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ఎట్లా నువ్వు ఎంశాండ్ వేస్తే ఎట్లా?
ಓಂ ಕ್ಷೀರೇಕಸ್ನಾನಂ ಸಮರ್ಪಯಾಮಿ. ಸ್ನಾನಾಂತರೇ ಹಾಕ್ಬಿಡಿ.
ಸ್ವಲ್ಪ ಬಗ್ಬೇಕು ನಿಮ್ಗೆ, ಅದಕ್ಕೆ ಕೆಲವೊಂದು ಬರಲ್ಲ ಅಂತ. ಸ್ವಲ್ಪ. ಬನ್ನಿ ಎಲ್ಲ. ಬೆಳಗ್ಗೆ ಯಾರ್ಯಾರು ಅಧ್ಯಕ್ಷರು ಬಂದಿದಾರ? ಪಂಚಾಯತಿ ಅಧ್ಯಕ್ಷರು ಬಂದು ಗುರ್ಪಿಸ್ತಾವ. ಮೆಲ್ಲಿಗ ಏ ಅಂತ ಮೆಲ್ಲಿಗ ಏ. ರಾನಾ?
ನೀವು ರೈತರಿಗೆ ಎಷ್ಟು ಹತ್ರ ಆಗ್ತಿರೋ ಸಮಸ್ಯೆಗಳಿಗೆ ಸ್ಪಂದಿಸಕ್ ಅವಕಾಶ ಆಗುತ್ತೆ. ಸಮಸ್ಯೆನೇ ಗೊತ್ತಾಗದಿದ್ರೆ ನಾವು ಸ್ಪಂದಿಸಕ್ಕಾಗಲ್ಲ. ಅದ್ರ ಬಗ್ಗೆ ಒಳ್ಳೆ ಕಾರ್ಯಕ್ರಮಗಳನ್ನ ಮಾಡಿ. ಮತ್ತೆ ನನ್ನ ನೇಬರ್ ಒಬ್ಬರು ಸೈಂಟಿಸ್ಟ್ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಡೈರೆಕ್ಟರ್ ಜೊತೆ ಮಾತಾಡ್ಕೊಂಡು. ಸೊ ನಿಮ್ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ ಅನ್ಸುತ್ತೆ. ಆ ಕಾರ್ಯಕ್ರಮನು ಕೂಡ ನಾವು ಕ್ಯಾಸಂಬಳ್ಳಿ ತಪ್ಪಿದ್ರೆ ಬೇತ್ಮಂಗ್ಲ ಹೋಬಳಿಯಲ್ಲಿ ಮಾಡೋಣ. ನನಗೆ ಡೇಟ್ ಕೇಳಿದ್ರು, ಬಟ್ ನೀವು ನನ್ನ ಡೇಟ್ ತಗೊಂಡು ಅವ್ರಿಗೆ ಅಪ್ಡೇಟ್ ಮಾಡಿ, ಹೌದಲ್ವಾ? 150 ಜನ ರೈತರಿಗೆ ಏನ್ ಮಾಡ್ತೀನಿ ಅಂದಿದ್ರು? ಕ್ಯಾಂಪ್ ಮಾಡ್ತಾರೆ. ಒಂದು 8,000 to 10,000 value ಇರೋಷ್ಟು ರೈತರಿಗೆ ಇದನ್ನು ಕೊಡ್ತಾರೆ. ಆಯ್ತು, ಅದು ಆ ಕಾರ್ಯಕ್ರಮದಲ್ಲಿ ಹೇಳೋಣ. ಸೈಂಟಿಸ್ಟ್ ಮತ್ತೆ ರಿಸರ್ಚ್ ಇದ್ದಾರೆ, ಅವರಿಗೆ ಇರುವಂಥ CSR ಫಂಡಲ್ಲಿ ನನ್ನ ಕ್ಷೇತ್ರಕ್ಕೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆಯ್ತಾ? ನಾನು ಡೇಟ್ ತಗೊಂಡೇ ಕೊಟ್ಟಿದ್ದೆ. ರೈತರು ಎಷ್ಟು ಸಮಸ್ಯೆಗಳನ್ನ ನೀವು ಬಗೆಹರಿಸ್ತೀರ ಅರ್ಥ ಮಾಡ್ಕೊಳ್ಳಿ. ಇವತ್ತು ಅವರು ರೈತರು ಅವ್ರ ಕಾಲ್ ಮೇಲೆ ನಿಂತ್ಕೊಂಡ್ರೆ ಇಡೀ ದೇಶನ ಪೋಷಣೆ ಮಾಡ್ತಾರೆ, ಸಾಕ್ತಾರೆ. ನಾನ್ ಕೆಲ್ಸಕ್ಕೆ ಹೋಗ್ಬೋದು, ನೀವು ಕೆಲ್ಸಕ್ಕೆ ಹೋಗ್ಬೋದು, ಆದ್ರೆ ನಮ್ಮ ಹೊಟ್ಟೆ ತುಂಬಿಸೋದು ರೈತರು. ನಮ್ಮ ಹೊಟ್ಟೆನ ತುಂಬಿಸೋ ಅಂತವ್ರು ನಿಸ್ವಾರ್ಥವಾಗಿ, ಲಾಭ ಇದೆಯೋ ಇಲ್ಲೋ, ಲಾಭ ಮಾಡ್ಕೊಡೋದು ನಮ್ ಧರ್ಮ ಆಗ್ಬೇಕು. ಅವರಿಗೆ ಲಾಭ ಬರುತ್ತೋ ಇಲ್ಲೋ, ಅದೊಂಥರ ಲೈಫ್ ಸ್ಕಿಲ್ಸ್. ಅದು ಯಾರು ಹೇಳ್ಕೊಡದೆ ಕಲಿಯುವಂತ ಲೈಫ್ ಸ್ಕಿಲ್ಸ್. ಅವರು ಬದುಕ್ತಾರೆ, ಅವ್ರು ಇಡೀ ಬೇರೆ ನಮ್ಮನ್ನು ನಮ್ಮ ಹೊಟ್ಟೆ ತುಂಬಿಸ್ತಾರ. ಅವ್ರು ಬದುಕ್ತಾರೋ ಇಲ್ಲೋ, ಅವ್ರಿಗೆ ಲಾಭ ಬರುತ್ತೋ ಇಲ್ಲೋ ನಮ್ಗೆ ಗೊತ್ತಿಲ್ಲ. ಸಾಲಗಾರರಾಗ್ತಾರೆ, ಸಾಲ ಮಾಡ್ಕೊಂತಾರೆ. ಕೃಷಿನ ಮತ್ತೆ ಇದನ್ನ ಪಶು ಸಂಗೋಪನೆ ಏನಿರುತ್ತೆ, ಡೈರಿ ಫಾರ್ಮಿಂಗ್ ನ ಲಾಭದಾಯಕವಾಗಿ ಮಾಡುವಂತ, ಅದು ಪ್ರತಿಯೊಂದು ಕುಟುಂಬನ ಪೋಷಣೆ ಮಾಡುವಂತ ಲೈಫ್ ಸ್ಕಿಲ್ಸ್ ನ ಹೇಳ್ಕೊಡುವಂತ ಇಲಾಖೆ ಆಗ್ಬೇಕು. ಅವ್ರಿಗೆ ಖುಷಿ ಆಗ್ಬೇಕು, ಅದು ಸಮಾಧಾನ ಆಗ್ಬೇಕು, ತೃಪ್ತಿ ಆಗ್ಬೇಕು. ನಮ್ಮ ಹೊಟ್ಟೆ ತುಂಬಿಸ್ತಾರೆ ಅಂತ ನಾವು ತೃಪ್ತಿ ಆಗೋದು, ಅವ್ರ ಜೀವನ ಹೇಗಿದೆ, ಅವ್ರ ಲೈಫ್ ಹೇಗಿದೆ, ಅವ್ರಿಗೆ ಏನ್ ಚಾಲೆಂಜಸ್ ಇದೆ, ಕಷ್ಟ ಸುಖ ಏನಿದೆ ಅಂತ ಮರಿಬಾರ್ದು ನಾವು. ಅದನ್ನ ನಾವು ಕಲಿಬೇಕು.
ಮಾಡ್ತಾ ಇದ್ದಾರೆ ಮೇಡಮ್.
ಬಗ್ಗೆ, ನಿಮ್ ಕಾರ್ಯಕ್ರಮದ ಬಗ್ಗೆ ನನ್ಗೆ ಹೆಚ್ಚಿನ ಮಾಹಿತಿ ಇಲ್ಲ. ನಿಮ್ ಇಲಾಖೆ ಅಧಿಕಾರಿಗಳು ಕೇಳಿ ನನ್ನನ್ನ ಜೊತೆಗೂಡಿಸ್ಕೊಂಡು ಪ್ರತಿ 3 ತಿಂಗಳಿಗೊಂದ್ಸತಿ, ಒಂದ್ ತಿಂಗಳಿಗೊಂದ್ಸತಿ, every 3 months, every 5 months ಒಂದು ಒಳ್ಳೆ ಕಾರ್ಯಕ್ರಮ ಹೋಬ್ಳಿ ಹಂತದಲ್ಲಿ ಮಾಡ್ಲಿಕ್ಕೆ ಹೇಳಿ.
ಮಾರ್ಗದರ್ಶನ ಕೊಡಿ. ನಾನು ಕೂಡ ಅವ್ರ ಜೊತೆ ಇರ್ತೀನಿ. ರೈತರಿಗೆ ಮತ್ತೆ ಪಶು ಸಂಗೋಪನೆ ಮಾಡುವಂತ ನನ್ನ ಕ್ಷೇತ್ರದಲ್ಲಿ ಬಹಳ ಜನ ಇದ್ದಾರೆ. ಅದ್ರ ಮೇಲೆ ಅವಲಂಬಿತ ಆಗಿರುವಂತವ್ರು ಬಹಳ ಜನ ಇದ್ದಾರೆ. ಅಂತವ್ರ ಬದುಕನ್ನ ಇನ್ನೂ ಸ್ವಲ್ಪ ಗಟ್ಟಿಯಾಗಿ ಸುಧಾರಿಸ್ಕೊಳ್ಳಿಕ್ಕೆ ನಾವು ಸಹಾಯ ಮಾಡುವಂತ ಏನೇ ಕಾರ್ಯಕ್ರಮಗಳಿದ್ರು ನಾನು ನಿಮ್ ಜೊತೆ ಸಮಯನೂ ಕೊಡ್ತೀನಿ, ನಿಮ್ ಜೊತೆ ಸೇರಿ ಕೆಲಸನೂ ಮಾಡ್ತೀನಿ ಅಂತ ಈ ದಿನ ಇಷ್ಟಕ್ಕೆ ನಾನು ನನ್ನ ಮಾತನ್ನ ಸೀಮಿತ ಮಾಡಿಕೊಂಡು, ಈ ಇಲಾಖೆ ಅವಶ್ಯಕತೆ ಇತ್ತು, ಬಂದಿದೆ. ಇಡೀ ಸ್ಟೇಟ್ ಅಲ್ಲಿ ಟೆಂಡರ್ ಮಾಡಿರುವಂತವ್ರು ಇವತ್ತು ಬಂದಿದ್ದಾರೆ. 30ರಿಂದ 50 ಅವರೊಬ್ಬರಿಗೆ ಆಗಿದೆ ಇಡೀ ಸ್ಟೇಟ್ ಅಲ್ಲಿ. ನಿಮ್ಮ ಹೆಸರು ಸರ್? ನಾವು ನವಾಜ್, ನವಾಜ್ ಅಂತ. ಸ್ಟೇಟ್ ವೈಸ್ ಹೇಗೆ ಈಗ ಇಂದಿರಾ ಕ್ಯಾಂಟೀನ್ಸ್ ಇಡೀ ಸ್ಟೇಟ್ ಅಲ್ಲಿ ಆಗಿದೆ, ಆ ತರ ಇದು ಕೂಡ ಈ ಇಲಾಖೆ ಡಿಪಾರ್ಟ್ಮೆಂಟ್. ಯೂಶಲಿ ನಾವೆಲ್ಲ ಡಿಪಾರ್ಟ್ಮೆಂಟ್ ಬಿಲ್ಡಿಂಗ್ಸ್ ಕಟ್ಟುವಾಗ PWD through ಮಾಡ್ತಾ ಇದ್ವಿ. ಈಗೇನೋ ವಿಶೇಷವಾಗಿ ಕ್ವಾಲಿಟಿ ವರ್ಕ್ ಮಾಡಬೇಕು. ಯಾಕಂದ್ರೆ ನೀವು ಪರಿಚಯ ಆಗ್ಲಿ ಅಂತ ಹೇಳ್ತಾ ಇದೀನಿ. ಕ್ವಾಲಿಟಿ ವರ್ಕ್ ಮಾಡಿ ಬಿಲ್ಡಿಂಗ್ ಇನ್ ಟೈಮ್ ಎಷ್ಟು ದಿನದಲ್ಲಿ ಕಂಪ್ಲೀಟ್ ಮಾಡ್ತಾರೆ? 2-3 ಮಂತ್ಸ್ ಒಳಗಡೆ. ಸೊ ಜೂನ್ ಒಳಗಡೆ ನಾವು ಇನಾಗ್ರೇಷನ್ ಮಿನಿಸ್ಟರ್ ಕರಿಬೋದು, ಕರಿಬೋದಲ್ವಾ? ಕೊಟ್ಟವ್ರು ನಾನು ಎಳಿದೆ ಹೋದ್ರೆ ತಪ್ಪಾಗುತ್ತೆ. ಕೊಡಲ್ಲ ಅಂತ ಹಠ ಮಾಡುವಾಗ ಅವ್ರ ಮನಸ್ಸನ್ನ ಕರಗಿಸಿದ್ವಿ. ಅದಾದ್ಮೇಲೆ ಮತ್ತೆ ತಕರಾರು ಮಾಡಿದ್ರು, ಮತ್ತೆ ಅವ್ರನ್ನ ಕನ್ವಿನ್ಸ್ ಮಾಡ್ಕೊಂಡ್ವಿ. ಆ ಸಂದರ್ಭದಲ್ಲಿ ಒಂದ್ 2-3 ತಿಂಗಳು ನಿಧಾನ ಆಗಿರ್ಬೋದು ಬಿಟ್ರೆ, ಅನುದಾನ ಬಂದಾದ್ಮೇಲೆ ಬಹಳ ಪ್ರಯತ್ನ ಮಾಡಿ ಇದೇ ಜಾಗನೇ ಕೊಡಿ, ಅವ್ರಿಗೆ ಯೋಗ್ಯವಾಗಿರುತ್ತೆ ಅಂತ ಅಂದ್ಬಿಟ್ಟು ಹಠ ಮಾಡಿದ್ವಿ. ಅದು ಒಂದ್ರಲ್ಲಿ ನಾನು ಹಠ ಮಾಡಿದ್ ನಿಜಾನೇ. ನಿಮ್ ಪಕ್ಕದಲ್ಲಿ ಇನ್ನೊಂದು ಸರ್ಕಾರಿ ಇಲಾಖೆ ಬಂದ್ರೆ ನಿಮ್ಗೆ ಅದು ಒಳ್ಳೇದು ಅನ್ನೋದು ನೀವು ಸ್ವಲ್ಪ ನಿಧಾನವಾಗಿ ತಡವಾಗಿ ಅರ್ಥ ಮಾಡ್ಕೊಂಡ್ರಿ ಅಷ್ಟೇ ಬಿಟ್ರೆ, ಇದು ಒಂದು ಅವಶ್ಯಕತೆ ಇತ್ತು KGF ಕ್ಷೇತ್ರಕ್ಕೆ. ನಗರ ಭಾಗ ಇರಲಿ, ಗ್ರಾಮೀಣ ಭಾಗ ಇರಲಿ, ಇದು ಒಂದು ಗಡಿ ಭಾಗದ ಕ್ಷೇತ್ರ. ಇಲಾಖೆಯ ಸಮಸ್ಯೆಗಳನ್ನ ಈಗ ತಾನೇ ಅವರು ಅರ್ಥ ಮಾಡಿಸಿದ್ರು. ಪಶು ವೈದ್ಯರು ಬಹಳ ಕಡಿಮೆ ಇದ್ದಾರೆ, ಮತ್ತೆ ಸ್ಟಾಫ್, ಸಪೋರ್ಟಿಂಗ್ ಸ್ಟಾಫ್ ತುಂಬಾ ಕಡಿಮೆ ಇದ್ದಾರೆ. ಅಂತದನ್ನೆಲ್ಲ ಫುಲ್ಫಿಲ್ ಮಾಡಿದ್ರೆ ಈ ಭಾಗದಲ್ಲಿ ಏನು ಇಲಾಖೆಯ ಸಮಸ್ಯೆಗಳಿರುತ್ತೆ, ಪಶು ಇಲಾಖೆಗೆ ಸಂಬಂಧಪಟ್ಟಿರುವಂತ ಸಮಸ್ಯೆಗಳನ್ನ ಇನ್ನೂ ನಾವು ಜವಾಬ್ದಾರಿಯಿಂದ ನಿಭಾಯಿಸ್ಲಿಕ್ಕೆ ನಾವು ಜವಾಬ್ದಾರಿ ತಗೋತೀವಿ ಅಂತ ಹೇಳಿದ್ದು ಅರ್ಥಪೂರ್ಣವಾಗಿದೆ. ಅದ್ರ ಜೊತೆಗೆ ಪಶು ಸಖಿಯರು ಇಷ್ಟು ಜನ ಇದ್ದಾರೆ ಅಂತ ಇವತ್ತೇ ಫಸ್ಟ್ ಟೈಮ್ ನಾವು ನೋಡ್ತಾ ಇರೋದು. ನಗರ ಭಾಗದಲ್ಲಿ ಎಷ್ಟು ಜನ ಇದ್ದಾರೆ, ಗ್ರಾಮೀಣ ಭಾಗದಲ್ಲಿ ಎಷ್ಟು ಜನ ಇದ್ದಾರೆ, ಏನ್ ಅವರು ಜವಾಬ್ದಾರಿ ಏನು, ಮೂಲಭೂತವಾಗಿ ಅವ್ರು ಏನ್ ಮಾಡ್ತಾರೆ, ಅವ್ರ ಡ್ಯೂಟೀಸ್ ಏನಂತ ನಮ್ಗೆ ಪರಿಚಯನೇ ಇರ್ಲಿಲ್ಲ. ಒಂದೊಂದು ಇಲಾಖೆನು ನಿಮ್ ರೆಸ್ಪಾನ್ಸಿಬಿಲಿಟೀಸ್ ಏನು, ಏನ್ ಜವಾಬ್ದಾರಿ ನಿಮ್ಗೆ ಸರ್ಕಾರ ಕೊಟ್ಟಿದೆ, ಅದನ್ನ ಎಷ್ಟ್ ದಿನದಲ್ಲಿ ನೀವು ಹೇಗ್ ಮಾಡ್ತಾ ಇದ್ದೀರಾ ಅನ್ನುವಂಥದ್ದು ಜನಗಳಿಗೆ ಮಾಹಿತಿ ಬೇಕು, ರೈತರಿಗೆ ಮಾಹಿತಿ ಬೇಕು. ನಿಮ್ಮ ಇಲಾಖೆ ವಿಶೇಷವಾಗಿ ಯಾರು ಪಶುಗಳನ್ನ, ಆಕಳು ಮತ್ತೆ ಇವ್ರನ್ನ ಕುರಿಗಳು ಇಂಥದೆಲ್ಲ ಯಾರು ನೋಡ್ಕೊಂತಾ ಇರ್ತಾರೆ ಅಂತವರಿಗೆ ನೀವು ಮಾರ್ಗದರ್ಶನ ಕೊಡುವಂಥದ್ದು, ವ್ಯಾಕ್ಸಿನೇಷನ್ಸ್ ಬಗ್ಗೆ ಯಾವ್ಯಾವ ಕಾಲಕ್ಕೆ ಯಾವ್ಯಾವ ಡಿಸೀಸಸ್ ಬರುತ್ತೆ ಅದಕ್ಕೆ ಪ್ರಿಕಾಷನರಿ ಮೆಷರ್ಸ್ ನ ವಹಿಸುವಂತದ್ದನ್ನೇ ನಿಮಗೆ ಹೆಚ್ಚಿನ ಜವಾಬ್ದಾರಿ ಇರುತ್ತೆ, ಹೌದಲ್ವಾ? ಪ್ರತಿ ಹಂತದಲ್ಲೂ ಫೀಲ್ಡ್ ವರ್ಕ್ ಜಾಸ್ತಿ ಇರುತ್ತೆ. ಗ್ರಾಮಗಳನ್ನ ಮತ್ತೆ ನಗರ ಭಾಗನ ನೀವು ವಿಸಿಟ್ ಮಾಡಬೇಕು.
ಬೇಸಿಗೆಯಲ್ಲಿ ಏನಿರುತ್ತೆ, ಚಳಿಗಾಲದಲ್ಲಿ ಏನ್ ಸಮಸ್ಯೆ ಬರುತ್ತೆ, ಯಾವ ತರ ನಾವು ಅದನ್ನ ಮುತುವರ್ಜಿ ವಹಿಸ್ಬೇಕು, ಕಾಳಜಿ ವಹಿಸ್ಬೇಕು ಅನ್ನೋದೇ ನಿಮ್ದು ಜವಾಬ್ದಾರಿ ಆಗಿರುತ್ತೆ. ಎಷ್ಟು ಕ್ಯಾಂಪ್ಸ್ ಮಾಡಿದೀರ? ಅದಾದ್ಮೇಲೆ ಒಂದು ಆಂಬ್ಯುಲೆನ್ಸ್ ಕೊಟ್ಟಿದೆ ಸರ್ಕಾರ, ಹೌದಾ? ಆಂಬ್ಯುಲೆನ್ಸ್ ಕೊಟ್ಟಿದ್ಯಾ? ಇನ್ಮೇಲೆ ಯಾವಾಗ್ಲೂ ಇಲ್ಲಿ ಇರ್ಬೇಕು ಅದು. ಅವ್ರ ಸೇವೆ ಏನ್ ಮಾಡ್ತೀರಾ? ಪಶು ಸಖಿಯರ ಏನ್ ಜವಾಬ್ದಾರಿ? ನಮ್ ತಾಲೂಕ್ ಲೆವೆಲ್ ಆಫೀಸರ್ ಖಂಡಿತ ಅಪ್ಪ, ಆದ್ರೆ ಅದು ಯಾರಿಗ್ ಗೊತ್ತಿದೆ? ನನಗೆ ಗೊತ್ತಿಲ್ಲದೆ ಇರುವಂತದ್ದು ನನಗೆ ಗೊತ್ತಾದ್ರೆ ಜನಕ್ಕೆ ಗೊತ್ತಾಗುತ್ತೆ. ನನಗೆ ಗೊತ್ತಾಗ್ಸಿ, ನಾನು ನಿಂತತ್ರ ಅದನ್ನ ಹೇಳ್ತೀನಿ. ನಿಮಗೆ ಗೊತ್ತಿದೆ ಅಂತ ನಿಮ್ ಮನಸ್ಸಲ್ಲಿ ಇಟ್ಕೊಂಡ್ರೆ ಯಾರಿಗೂ ಗೊತ್ತಾಗಲ್ಲ. ಎಲ್ಲರೂ ಫೋನಲ್ಲಿ ಬ್ಯುಸಿ ಇರ್ತಾರೆ. ನಾನು 1 ಗಂಟೆ ಕಾಲ ಬರ್ಲೇಬೇಕು. ನಾನ್ ಬರ್ತೀನಿ ಅಂತ ಗೊತ್ತಾದ್ಮೇಲೆ ಬರ್ತಾ ಇದ್ದೀರಾ, ಎಲ್ಲಿದ್ದೀರಾ, ಎಷ್ಟೊತ್ತಿಗೆ ರೀಚ್ ಆಗ್ತೀರಾ, ಅದನ್ನ ನಾನು ಫೋನ್ ತಗೊಂಡು ಹೇಳಿದ್ರೆ ಸಮಾಧಾನ ಆಗೋದು. ಅಷ್ಟು ಸೋಷಿಯಲ್ ಮೀಡಿಯಾ ಅಪ್ಡೇಟ್ ಆಗಿದೆ. ನಾನು ಬರ್ತಾ ಇರೋದು ಗೊತ್ತಾದ್ಮೇಲೆ ಮತ್ತೆ ಅವ್ರಿಗೆಲ್ಲಾ ವಿಚಾರ ಗೊತ್ತಾಗ್ಬೇಕು ಅಂತಂದ್ರೆ ನೀವು ಅಷ್ಟು ಅಪ್ಡೇಟ್ ಆಗ್ಬೇಕಾ ಬೇಡ? ನೀವು ಅಪ್ಡೇಟ್ ಆಗ್ಬೇಕಾ ಬೇಡ? ಪ್ರೆಸೆಂಟೇಶನ್ಸ್ ತುಂಬಾ ಇಂಪಾರ್ಟೆಂಟ್. ರೈತರಿಗೆ ಏನೇ ತಿಳಿಸ್ಬೇಕಂದ್ರು ಅವರಿಗೆ ನೀವು ಪ್ರೆಸೆಂಟೇಶನ್ಸ್ ಮಾಡಿ, ಏನು ಇವತ್ತಿನ ರೀತಿಯಾಗಿ ಯಾವ ರೀತಿ ನೋಡ್ಕೊಬೋದು, ಏನ್ ಸರ್ವಿಸಸ್ ಅವ್ರ ಡೋರ್ ಸ್ಟೆಪ್ಸ್ಗೆ ಕೊಡ್ತಾ ಇದ್ದೀರಾ, ಅಥವಾ ಹಳ್ಳಿಗೆ ಬಂದು ವ್ಯಾಕ್ಸಿನೇಷನ್ಸ್ ಕೊಡುವಂಥದ್ರಲ್ಲಿ ಎಷ್ಟು ಅಚೀವ್ ಆಗಿದ್ದೀರಾ, ನಂಬಿಕೆ ಬರ್ಬೇಕು ರೀ. ನಂಬಿಕೆ ಬರ್ದೇ ಅಂದ್ರೆ ಯಾರು ನಂಬಲ್ಲ. ನಂಬಿಕೆ ಬರೋ ತರ ನೀವು ಕೆಲಸ ಮಾಡ್ಬೇಕು ಅಂತಂದ್ರೆ ಇನ್ ಸ್ವಲ್ಪ ಬದಲಾವಣೆ ಬೇಕು, ಕಾರ್ಯವೈಖರಿಯಲ್ಲಿ ಸ್ವಲ್ಪ ಬದಲಾವಣೆ ಬೇಕು. ಬಹಳ ವರ್ಷಗಳ ಕನ್ಸಾಗಿತ್ತು. ಇಲಾಖೆಗಳನ್ನೆಲ್ಲ ನನ್ನ ಕ್ಷೇತ್ರದ ಗಡಿ ಭಾಗದ ಕ್ಷೇತ್ರ, ಎಲ್ಲ ಇಲಾಖೆನೂ ನನ್ನ ಕ್ಷೇತ್ರದಲ್ಲಿ ಕರ್ಕೊಂಡ್ ಬರ್ಬೇಕು, ಎಲ್ಲ ಆಫೀಸರ್ಸ್ ಅವೈಲೇಬಲ್ ಇರ್ಬೇಕು. ನಮ್ಮ ರೈತರಿಗಾಗಿರ್ಬೋದು, ಈ ಭಾಗದಲ್ಲಿರೋ ಬಡವ್ರಿಗಾಗಿರ್ಬೋದು, ಅವರು ಯಾವ್ಯಾವ ಸಮಸ್ಯೆ ಬಂದ್ರೆ ಆ ಸಮಸ್ಯೆಗೆ ಸ್ಪಂದಿಸುವಂತ ಅಧಿಕಾರಿಗಳನ್ನೇ ಇಲ್ಲಿ ಕರ್ಕೊಂಡ್ ಬರ್ಬೇಕು ಅನ್ನುವಂತ ಕನಸು ದೂರದೃಷ್ಟಿ ನಂದಾಗಿತ್ತು. ಅದು ಒಂದೇ ಸ್ವಾರ್ಥ ನಂದಿದ್ದು. ನನ್ನ ಸ್ವಾರ್ಥ ಏನಂದ್ರೆ ನನ್ನ ಕ್ಷೇತ್ರ ಒಂದ್ ಗಡಿ ಭಾಗ, ಇಲ್ಲಿನ ಸಮಸ್ಯೆಗಳು ಬಂದ್ರೆ ಅವ್ರು ದೂರ ಕೋಲಾರ ಹುಡ್ಕೊಂಡು ಹೋಗ್ಬೇಕು. ಕೋಲಾರ ಹುಡ್ಕೊಂಡು ಹೋಗ್ಬೇಕು ಅಂದ್ರೆ ಅರ್ಧ ದಿನ ಅವ್ರು ಇಡೀ ಅವರೆಲ್ಲ ಕೆಲಸ ಪಕ್ಕಕ್ಕಿಟ್ಟು ಅರ್ಧ ದಿನ ಅಧಿಕಾರಿ ಸಿಗ್ತಾರೋ ಇಲ್ಲೋ ನಮ್ಗೆ ಗೊತ್ತಿಲ್ಲ. ಒಂದ್ ಅರ್ಧ ದಿನ ಬೆಳಿಗ್ಗೆ ಎದ್ದು ಅಂದ್ರೆ ಮಧ್ಯಾಹ್ನವರೆಗೂ ಅವ್ರನ್ನ ಹುಡ್ಕೊಂಡು ಅಥವಾ ಸಂಜೆ ವಾಪಸ್ ಬರುವಂತ ಪರಿಸ್ಥಿತಿ ಆಗ್ತಾ ಇತ್ತು. ಅಂತ ಪರಿಸ್ಥಿತಿ ಈ ಭಾಗದ ರೈತರಿಗೆ ಅಥವಾ ನನ್ನ ಕ್ಷೇತ್ರದ ರೈತರಿಗೆ ಬರಬಾರ್ದು ಅನ್ನುವಂತ ದೂರದೃಷ್ಟಿಯಿಂದ ಎಲ್ಲ ಇಲಾಖೆಗಳಿಗೆ ಜಾಗ ಕೊಟ್ಟು ಅನುದಾನ ಕೊಟ್ಟಾಗ ಅನುದಾನ ಸಾಕಾಗುತ್ತಾ ಇಲ್ಲ? ಅನುದಾನ ಸಾಕ? 50 ಲಕ್ಷದಲ್ಲಿ ಕಟ್ಬೋದಾ ನೀವು?
ಅದು ಎಂಟೈರ್ ಸ್ಟೇಟಲ್ಲಿ ಅದೇ ಪ್ರೊಸೀಜರ್ ಮೇಡಮ್ ಇರೋದು. ಆ ಟ್ರಾಂಚ್ 28 ಅಲ್ಲಿ 50 ಲಕ್ಷನೇ ಮೇಡಮ್ ಫಿಕ್ಸ್ ಆಗಿದೆ.
ಫಿಕ್ಸ್ ಆಗಿದೆ. ಅದಾದ್ಮೇಲೆ ಹಾಸ್ಪಿಟಲ್ ಪಕ್ಕದಲ್ಲಿ ಮಾಡ್ಕೊಳ್ಳೋದಕ್ಕೆ ಬೇರೆ ಅನುದಾನ ಕೊಡಿ ನೀವು. ಬೇರೆ ಅನುದಾನ ತರೋದಕ್ಕೆ ದಾರಿ ಹೇಳಿ, ನಾನು ತರ್ತೀನಿ. ನಿಮ್ಮ ಆಫೀಸ್ 50 ಲಕ್ಷನೇ ಸಾಕು. ಮತ್ತೆ ಇಲ್ಲಿ ಹಾಸ್ಪಿಟಲ್ ಆಗ್ಬೇಕು ಈ ಭಾಗದಲ್ಲಿ, ಇದಕ್ಕೆ ಅನುಕೂಲ ಆಗುತ್ತೆ. ಒಂದು 5 ಪಂಚಾಯತಿಗೆ ಹತ್ರ ಆಗುತ್ತೆ, ಪಾರನಹಳ್ಳಿ ಪಂಚಾಯತಿಗೆ ಹತ್ರ ಆಗುತ್ತೆ, ಕ್ಯಾಸಂಬಳ್ಳಿ ಹತ್ರ ಆಗುತ್ತೆ, ಕಂಸಂದ್ರಕ್ಕೂ ಇದೇ ಹತ್ರ ಆಗುತ್ತೆ, ಈ ಕಡೆ ಗಟ್ಮಾರ್ಮಂಗಲ ಪಂಚಾಯತಿ, 5 ಪಂಚಾಯತಿಗೆ ಹತ್ರ ಆಗುತ್ತೆ. ಇದು ಇನ್ನೊಂದು ಮಾಡಿದೀರಾ, ಆದ್ರೆ ಅದು ನಗರ ಭಾಗಕ್ಕೆ ಸ್ವಲ್ಪ ಜಾಸ್ತಿ ಅನುಕೂಲ ಆಗುತ್ತೆ.